ಆಲೂರು ತಾಲೂಕಿನಾದ್ಯಂತ ಸುರಿಯುತ್ತಿರುವ ಮಳೆ ಹಾಗೂ ಬೀಸುತ್ತಿರುವ ಗಾಳಿಗೆ ರಸ್ತೆ ಬದಿಯ ಮರಗಳು, ಕೊಂಬೆಗಳು ಧರೆಗುರುಳುತ್ತಿದ್ದು ಸಾರ್ವಜನಿಕರನ್ನು ಆತಂಕಗೀಡು ಮಾಡಿದೆ.
ತಾಲೂಕಿನಲ್ಲಿ ಪ್ರತಿ ಬಾರಿ ರಭಸವಾದ ಮಳೆ ಗಾಳಿಗೆ ಮರಗಳು, ವಿದ್ಯುತ್ ಕಂಬಗಳು ನೆಲಕ್ಕುರುಳಿ ಸಾಕಷ್ಟು ಅನಾಹುತ ಸೃಷ್ಟಿಸುತ್ತಿವೆ. ವಾಹನಗಳ ಮೇಲೆ ಬಿದ್ದು ಅಪಾರ ನಷ್ಟ ಉಂಟು ಮಾಡುತ್ತಿವೆ. ಸಂಚರಿಸುವ ವಾಹನಗಳ ಮೇಲೆ ಬಿದ್ದ ನಿದರ್ಶನಗಳಿವೆ. ಅಪಾಯ ಉಂಟು ಮಾಡಬಹುದಾದ ಮರಗಳ ತೆರವಿಗೆ ಅರಣ್ಯ ಇಲಾಖೆ ಮುಂದಾಗಬೇಕಿದೆ ಎಂಬುದು ಸಾರ್ವಜನಿಕರ ಒತ್ತಾಯ. ತಾಲೂಕಿನ ದೇವರಾಜಪುರ ಗ್ರಾಮದ ರಾಜ್ಯ ರಸ್ತೆಯ ಸಮೀಪದ ಲಕ್ಕಮ್ಮರವರ ಮನೆಯ ಮೇಲೆ ಎರಡು ಮರ ಬಿದ್ದು ಮನೆಯು ಜಖಂಗೊಂಡು ಇಬ್ಬರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಮುಂಗಾರಿನ ಪ್ರಾರಂಭದಲ್ಲಿ ಲಕ್ಷ್ಮೀಪುರ ಭಾಗದಲ್ಲಿ ಬೃಹತ್ ಮರ ಬಿದ್ದು ಸಂಚಾರ ಅಸ್ತವ್ಯಸ್ತವಾಗಿತ್ತು. ಅದಲ್ಲದೆ ಕಾಜೋಳಿ ರಸ್ತೆಯ ಪಕ್ಕದಲ್ಲಿದ್ದ ಮರಗಳು ನೆಲಕ್ಕುರುಳಿದ್ದವು. ರಸ್ತೆ ಅಂಚಿನ ಅಕೇಶಿಯಾ ಮರಗಳು ಬುಡಮೇಲಾಗುತ್ತಿವೆ. ಹಲವೆಡೆ ವಿದ್ಯುತ್ ತಂತಿಗಳು ಹರಿದು ಕಂಬಗಳು ಧರೆಗುರುಳಿ ಅನಾಹುತ ಸೃಷ್ಟಿಸುತ್ತಿವೆ. ಕೂಡಲೇ ಎಚ್ಚೆತ್ತು ರಸ್ತೆ ಬದಿ ಒಣಗಿರುವ ರಸ್ತೆಗೆ ಚಾಚಿಕೊಂಡಿರುವ ವಿದ್ಯುತ್ ತಂತಿಗೆ ಚಾಚಿಕೊಂಡಿರುವ ಮರ ಹಾಗೂ ಕೊಂಬೆಗಳ ತೆರವಿಗೆ ಅರಣ್ಯ ಇಲಾಖೆ ಮುಂದಾಗಬೇಕು. ಆಲೂರು ಬಿಕ್ಕೋಡು ಮಾರ್ಗದ ರಸ್ತೆಯಲ್ಲಿ ಮರದ ಕೊಂಬೆಗಳು ರಸ್ತೆಗೆ ಚಾಚಿಕೊಂಡಿವೆ. ವಿದ್ಯುತ್ ತಂತಿಗೂ ಅವು ತಗುಲಲಿವೆ. ಅನಾಹುತ ಸಂಭವಿಸುವ ಮುನ್ನ ಕತ್ತರಿಸಬೇಕಿದೆ ಎಂದು ದೇವರಾಜಪುರ ಗ್ರಾಮದ ನಿವಾಸಿ ದೇವರಾಜು ಹೇಳಿದರು. ಬೇಸಿಗೆಯಲ್ಲಿ ಈ ಮರಗಳು ಬೀಳುವ ಸ್ಥಿತಿ ತಲುಪಿವೆ. ಮಳೆ ಪ್ರಾರಂಭವಾದರೆ ಗಾಳಿ ಮಳೆಗೆ ಮರಗಳು ಬೀಳುವುದಂತೂ ಖಚಿತ. ಈ ಮರಗಳು ರಸ್ತೆಯಲ್ಲಿ ವಾಹನ ಸಂಚರಿಸುವಾಗ ಬಿದ್ದು ಜೀವಹಾನಿ ನಷ್ಟ ಸಂಭವಿಸುವ ಮುನ್ನ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಬೇಕಿದೆ ಎಂದು ಗ್ರಾಮದ ನಿವಾಸಿ ಗೌರಮ್ಮ ಆಗ್ರಹಿಸಿದ್ದಾರೆ.
11:30ರಿಂದ ಒಬ್ಬರು ಒಂದು ನೋಡಿಲ್ಲ.
ಎಷ್ಟು ಮರ ಬಿದ್ದಿದ್ದಾವೆ?
ಎರಡು ಮರ ಬಿದ್ದೋರದು.
ಏನೇನು ಹಾನಿಯಾಗಿದೆ?
ಮನೆ ಫುಲ್ಲೆಲ್ಲ ಹಂಚುಗಳ ಫುಲ್ ಪ್ರತಿಯೊಂದು ಹೊಡೆದೋಗ್ಯವೆ, ಎಲ್ಲ ಇದಾಗ್ಯವೆ. ಒಬ್ರು ಯಾರು ಬಂದು ಏನಾದ್ರು ಒಬ್ರು ಕೇಳಿಲ್ಲ. ಕೋಳಿ ನಾಲ್ಕು ಸತ್ತೋಗ್ಯವೆ, ಕೋಳಿ ಎಲ್ಲ ಒಳಗೆ ಇದ್ದಾವು. ಸುಮಾರು ಬಾರಿ ಇದು ಮಾಡ್ಯಾರ ನಮಗೆ ಬಂದು ಇಷ್ಟು ದಿನ. ಈಗ ಇಷ್ಟು 12 ಗಂಟೆ ಆಗಿರೋದು, ಇನ್ನೂ ತಿರುಗಿ ನೋಡಲಿ ಯಾರು ಬಂದು.
ಸರಿ.
ವಾಸದ ಮನೆ ಮುರಿದೋಗಿದೆ, ಅವರಿಗೆ ಸೂಕ್ತ ಪರಿಹಾರ ಕೊಡಿಸ್ಬೇಕು ಅಂತ ಮತ್ತು ಅರಣ್ಯ ಅಧಿಕಾರಿಗಳಿಗೆ ನಮ್ಮ ಮನವಿ. ಮೊದಲು ಮರಗಳು ನೋಡಲಿ, ರೋಡ್ ಮರ ಯಾವ್ದಾದ್ರು ಪ್ರಾಣಾಪಾಯ ಆಗ್ದಂಗೆ ನೋಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಏನಾಗಿದೆ ಮನೆ? ಮನೆ ಫುಲ್ ಜಖಮ್ ಆಗಿದೆಯಾ ಏನು?
ಹ್ಞೂ, ಎಲ್ಲ ಮುರ್ಕೋಯ್ತಿ ಮನೆ. ಹಂಚಿನ ಮನೆ ಅಲ್ವಾ, ಓಡ್ದು ಆಚೆಗೆ, ಇಲ್ಲಾಂದ್ರೆ ಅವು ನರ್ಕ್ ಹೋಗವು. ಅಷ್ಟಪ್ಪ ಕೊಂಬೆ ಬಿದ್ರದು.
ಕೊಂಬೆಲ್ಲ ಅದು ಮರಗಳು.
ಮರನೇ ಅಲ್ಲ, ಮನೆ ಮೇಲೆ ಬಿದ್ರದು.
ಹೌದು.
ಮರ.
ಸರಿ ಅಮ್ಮ.
Pradeep, TV 46 news Kannada, Aluru.
You are watching TV 46 News Kannada.